ಉಡುಪಿ ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಉಡುಪಿ ಘಟಕ ಮತ್ತು ಕಾಪು ತಾಲೂಕು ಘಟಕ ಹಾಗೂ ರೋಟರಿ ಸಂಸ್ಥೆಯ ಸಹಯೋಗದ ವತಿಯಿಂದ ಆಯೋಜಿಸಲಾಗಿದ್ದ ಮನೆಯೇ ಗ್ರಂಥಾಲಯ ಎಂಬ ವಿನೂತನ ಕಾರ್ಯಕ್ರಮವನ್ನು ರೋಟರಿ ಸಂಸ್ಥೆಯ ಜಿಲ್ಲಾ ಗವರ್ನರ್ ದೇವಾನಂದ್ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಅಧ್ಯಕ್ಷ ಪುಂಡಾಲೀಕ ಮರಾಟೆ, ಮಾನಸಿಕ ತಜ್ಞ ಡಾ ವಿರೂಪಾಕ್ಷ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ದೇವಾನಂದ, ಕನ್ನಡವನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ರೂಪಿಸಿರುವ ಮನೆ ಮನೆಯಲ್ಲಿ ಗ್ರಂಥಾಲಯ ತೆರೆಯುವಂತಹ ಕಾರ್ಯಕ್ರಮ ಶ್ಲಾಘನೀಯವಾದದ್ದು.
ಇದೆ. ಅವರಿಗೆ ಬೇಕಾದಂಥ ಮಾಹಿತಿಯನ್ನು ಅವರಿಗೆ ಕೊಡ್ತಾರೆ, ರಿಸರ್ಚ್ ಮಾಡ್ತಾರೆ. ಇವರು ಮುಂದೆ
ಮನೆ ಸೇರಿದಂತೆ ಪ್ರವಾಸಿ ಗೃಹಗಳಲ್ಲಿ ಸಹ ಗ್ರಂಥಾಲಯಗಳನ್ನು ಸ್ಥಾಪಿಸುವುದರಿಂದ ಜನರಲ್ಲಿ ಓದುವ ಆಸಕ್ತಿ ಹೆಚ್ಚಾಗುತ್ತದೆ ಹಾಗೂ ಕನ್ನಡ ಪ್ರೇಮ ಬೆಳೆಯುತ್ತದೆ ಎಂದರು.
ಅವರಿಗೂ ಕೂಡ ಒಂದು ಸ್ಫೂರ್ತಿಯನ್ನು ಕೊಡುವಂತೆ ಈ ಒಂದು ಗ್ರಂಥವನ್ನು ಬರೆಯುವುದು ಅಥವಾ ಪುಸ್ತಕ ಅಥವಾ ಸಾಹಿತ್ಯವನ್ನು ಬರೆಯುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದಕ್ಕೆ ಬೇಕಾದಷ್ಟು ಅವರು ಆಲೋಚನೆಯನ್ನು ಮಾಡಬೇಕು, ಅದರ ಬಗ್ಗೆ ಸಂಶೋಧನೆ ಮಾಡಬೇಕು, ಶೋಧನೆ ಮಾಡಬೇಕಾಗ್ತದೆ, ಪ್ರಕೃತಿಯನ್ನು ನೋಡ್ತಾ ಇರಬೇಕಾಗ್ತದೆ, ಜನರನ್ನು ನೋಡ್ತಾ ಇರಬೇಕಾಗ್ತದೆ, ಅಬ್ಸರ್ವೇಷನ್ ಮಾಡಬೇಕಾಗ್ತದೆ. ಇದೆಲ್ಲ ಅವರ ಒಂದು ಕವಿಗಳ, ಸಾಹಿತಿಗಳ ಒಂದು ಅವರಲ್ಲಿರುವಂಥ ಒಂದು ಗುಣ.
ಸಾಮಾನ್ಯವಾಗಿ ಯಾವುದು ಮಕ್ಕಳಿಗೆ ಬೇಕಾದಂಥ ಪುಸ್ತಕಗಳು,
ಪುಂಡಲೀಕ ಮರಾಟೆ, ಪ್ರಸ್ತುತ ದಿನಗಳಲ್ಲಿ ಕನ್ನಡದ ಓದು ಹಾಗೂ ಸಾಹಿತ್ಯಾಸಕ್ತಿ ಜನರಲ್ಲಿ ಕಡಿಮೆಯಾಗಿದೆ.
ಅದೇ ರೀತಿ ನಮ್ಮ ನಿತ್ಯ ಜೀವನಕ್ಕೆ ಪೂರಕವಾದಂಥ ಶಿಕ್ಷಣವನ್ನು ಅಥವಾ ಪುಸ್ತಕಗಳನ್ನು ಪ್ರತಿ ಮನೆ ಮನೆಗಳಲ್ಲಿ ಒಂದು ಮಾಡಿದರೆ, ಆಮೇಲೆ ನಮ್ಮ ಹಿಂದಿನ ಪುರಾತನಕ್ಕೆ ಸಂಬಂಧಪಟ್ಟ ಪುಸ್ತಕಗಳೆಲ್ಲ, ಪುಸ್ತಕಗಳು ಇರ್ತವೆ, ಅದನ್ನೆಲ್ಲ ಮನೆಗಳಲ್ಲಿ ಸಂಗ್ರಹ ಮಾಡಿದರೆ ಮನೆಯವರಿಗೆ ಓದಲಿಕ್ಕೆ ಬಿಡುವಂತ ಸಮಯದಲ್ಲಿ ಓದಬಹುದು.
ಪುಸ್ತಕಗಳನ್ನು ಓದುವ ಮೂಲಕ ಜೀವನ ಮೌಲ್ಯಗಳನ್ನು ಹಾಗೂ ಜ್ಞಾನ ಸಂಪತ್ತು ಪಡೆಯಬಹುದಾಗಿದೆ. ಮನೆಗಳಲ್ಲಿ ಗ್ರಂಥಾಲಯ ನಿರ್ಮಿಸುವ ಮೂಲಕ ಮಕ್ಕಳಲ್ಲಿ ಹಾಗೂ ಯುವಜನರಲ್ಲಿ ಓದುವ ಹವ್ಯಾಸವನ್ನು ಬೆಳೆಸಲು ಸಾಧ್ಯವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಆಮೇಲೆ ಮನೆಗೆ ಯಾರಾದರೂ ಅತಿಥಿಗಳು ಬಂದಾಗ ಕೂಡ ಆ ಒಂದು ಸುಂದರವಾದ ಗ್ರಂಥದಲ್ಲಿ ನೋಡಿದಾಗ ಅದನ್ನು ಪುಸ್ತಕ ತೆಗೆದು ಓದುವುದರಿಂದ ಅವರ ಜ್ಞಾನ ಕೂಡ ವೃದ್ಧಿ ಆಗ್ತದೆ. ಇದರ ಜೊತೆಯಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಒಂದು ಪರಂಪರೆ, ನಾಡು ನುಡಿ ಏನೆಲ್ಲ ಇದೆ ಅದೆಲ್ಲ ಅವರಿಗೆ ಸ್ವಲ್ಪ ಆದ್ರೂ ಮಟ್ಟಿಗೆ ಗೊತ್ತಾಗಬೇಕು. ಮುಂದಿನ ಪೀಳಿಗೆಗೆ ಸಂಸ್ಕೃತಿಯನ್ನು ಬೆಳೆಸುವಂಥ ನಿಟ್ಟಿನಲ್ಲಿ ನಾವು ಕನ್ನಡ ಸಾಹಿತ್ಯ ಪರಿಷತ್ತು ಪ್ರತಿ ಮನೆಗಳಲ್ಲಿ ಕೂಡ ಗ್ರಂಥಾಲಯವನ್ನು ಮಾಡುವಂಥ ಒಂದು ಪ್ರಾರಂಭ ಮಾಡ್ತಾ ಇದ್ದೇವೆ.
ಇದರ ಆವರಣದಲ್ಲಿ ಮನೆ ಮನೆ ಗ್ರಂಥಾಲಯ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ.
ಡಾ ವಿರೂಪಾಕ್ಷ, ಮನೆಯಲ್ಲಿ ಗ್ರಂಥಾಲಯ ನಿರ್ಮಿಸುವುದರಿಂದ ಮಕ್ಕಳಿಗೆ ಓದುವ ಕುತೂಹಲದೊಂದಿಗೆ ಭಾಷಾ ಪ್ರೇಮ ಬೆಳೆಯುತ್ತಿದೆ.
ಈ ಮನೆ ಮನೆ ಗ್ರಂಥಾಲಯ ಏನು ಆಲೋಚನೆ ಇದೆ, ಇದು ಹೊಸ ಥರದ್ದು, ಅವಶ್ಯಕವಾಗಿರ್ತಕ್ಕಂಥದ್ದು.
ಮಕ್ಕಳು ಜೀವನಕ್ಕೆ ಪೂರಕವಾಗುವ ಮೌಲ್ಯಗಳನ್ನು ಅರಿಯಲು ಪುಸ್ತಕಗಳು ಸಹಕಾರಿಯಾಗಲಿವೆ ಎಂದರು.
ಎಲ್ಲ ಕಡೆ ನಮಗೆ ಏನು ಯೋಚನೆ ಆಗ್ತದೆ ಅಂತಂದರೆ, ಪುಸ್ತಕ ಓದೋರಿಲ್ಲ, ಅದರಲ್ಲೂ ಕನ್ನಡ ಪುಸ್ತಕ ಓದೋರಿಲ್ಲ ಅಂತ. ಒಟ್ಟಾರೆ ಪುಸ್ತಕ ಯಾರು ಓದಿದರೂ ಸಂತೋಷವೇ, ಅದು ಯಾವುದೇ ಭಾಷೆದಾಗಿರಲಿ. ನಮ್ಮ ಕನ್ನಡ ನಾಡಿನಲ್ಲಿ ಕನ್ನಡ ಪುಸ್ತಕ ಓದುವವರ ಸಂಖ್ಯೆ ಹೆಚ್ಚಾಗಲಿ ಅನ್ನೋದು ಎಲ್ಲರ ಮನಸ್ಥಿತಿ.